ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಈ ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷವಾದಂತಹ ಒಂದು ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಸ್ವಸಹಾಯ ಸಂಘದ ಬೆದರಿಕೆ ಹಲ್ಲೆಗಳು ಮಿತಿ ಮೀರ್ತಾ ಇದೆ ಅನ್ನೋದಕ್ಕೆ ಸಾಕ್ಷ್ಯಾಧಾರಗಳನ್ನ ಸಹಿತ ನಿಮ್ಮ ಮುಂದೆ ತರ್ತಾ ಇದ್ರು ಸಂಚಾರಿ ಸ್ಟುಡಿಯೋದವರು. ಸಂಚಾರಿ ಸ್ಟುಡಿಯೋವನ್ನು ಹೋಗಿ ನೋಡಿದ್ರೆ ನಿಮಗೆ ಗೊತ್ತಾಗ್ಬೋದು, ಸ್ವಸಹಾಯ ಸಂಘದಂತಹ ಆ ಒಂದು ಸ್ವಸಹಾಯ ಸಂಘದಲ್ಲಿರುವಂತಹ ಏನು ಸೂಪರ್ವೈಸರ್ಗಳಿರ್ಬೋದು ಅಥವಾ ಅಧಿಕಾರಿಗಳು ಏನಿರ್ಬೋದು, ಅವರು ಜನಸಾಮಾನ್ಯರಲ್ಲಿ ನಡ್ಕೊಳ್ತಾ ಇರುವಂತಹ ಒಂದು ರೀತಿ ಎಲ್ರಿಗೂ ಗೊತ್ತಿರುವಂತಹದ್ದೇ. ಎಷ್ಟೊಂದು ನಿರ್ದಾಕ್ಷಿಣ್ಯವಾಗಿ ಅವರು ಸಾಲ ವಸೂಲಿಗೆ ಬರ್ತಾರೆ ಅನ್ನೋದು ಎಲ್ರಿಗೂ ಗೊತ್ತಿರುವಂತಹ ಒಂದು ವಿಚಾರ. ಆ ಒಂದು ವಿಚಾರವಾಗಿ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಸೌಜನ್ಯ ಪರ ಹೋರಾಟಗಾರರು ಧ್ವನಿ ಎತ್ತಿದ್ರು. ಮಾತ್ರವಲ್ಲ, ಇದು ಈ ಒಂದು ಹೋರಾಟಕ್ಕೆ ಬೆಂಬಲ ಎಂಬಂತಹ ಹಲವಾರು ಕುಟುಂಬಗಳು, ಒಂದು ಎರಡು ಅಲ್ಲ, ಹಲವಾರು ಕುಟುಂಬಗಳು ನಮ್ಮ ಜಯಂತ್ ಟಿ ಅವರಿಗೆ ಕರೆ ಮಾಡಿ ತಮ್ಮ ಕಷ್ಟಗಳನ್ನ ಹೇಳ್ತಾರೆ. ಯಾಕಂತಂದ್ರೆ ಈ ಒಂದು ಸಾಲ ತಗೊಳ್ಳೋದಲ್ಲ ನಿಜವಾಗ್ಲು. ಆ ಒಂದು ಸಂಘದಲ್ಲಿ ಇವಾಗ ನಾನಿದ್ರೆ ನನ್ನನ್ನ ಆ ಒಂದು ಸಾಲಕ್ಕಾಗಿ ಫೋರ್ಸ್ ಮಾಡಲಾಗುತ್ತೆ. ಸಾಲ ತಗೊಳ್ಳೇಬೇಕು, ಒಂದ್ಸಲನಾದ್ರೂ ಸಾಲ ತಗೊಳ್ಬೇಕು, ಇಲ್ಲಾಂದ್ರೆ ಕಷ್ಟ ಆಗುತ್ತೆ ಅನ್ನುವಂತ ಒಂದು ರೀತಿಯಲ್ಲಿ ನಮ್ಮನ್ನ ಫೋರ್ಸ್ ಮಾಡಲಾಗುತ್ತೆ. ಫೋರ್ಸ್ ಮಾಡಿ ಸಾಲವನ್ನ ತೆಗೆಸಿಕೊಳ್ಳುವಂತೆ ನಮ್ಮ ಮೇಲೆ ಫೋರ್ಸ್ ಮಾಡಲಾಗುತ್ತೆ ಅನ್ನುವಂತಹ ಒಂದು ವಿವರಣೆ ಸಿಗ್ತಾ ಇದೆ. ಯಾಕಂತಂದ್ರೆ ಕಷ್ಟಗಳು ಯಾರಿಗಿಲ್ಲ ಹೇಳಿ, ಎಲ್ರಿಗೂ ಕಷ್ಟಗಳಿರುತ್ತೆ. ಸೊ ಆ ಒಂದು ಕಷ್ಟಗಳನ್ನ ಪ್ರಾಫಿಟ್ ಮೂಲಕ, ಪ್ರಾಫಿಟ್ ಮುಖಾಂತರ ತೆಗೆದುಕೊಳ್ಳುವಂತಹ ಒಂದು ರೀತಿ ಹಲವಾರು ಫ್ಯಾಮಿಲಿಗಳು ಕರೆ ಮಾಡ್ತಾ ಇರ್ತವೆ. ಸೊ ಅದರಿಂದಾಗಿ ನಿನ್ನೆ ಒಂದು ಕರೆ ಕೇಳಿ ಮುಗ್ಧರೆನಿಸುತ್ತೆ. ಯಾಕಂದ್ರೆ ಅವರ ಮಾತು ಕೇಳಿದ್ರೆ ಗೊತ್ತಾಗುತ್ತೆ ಬಹಳಷ್ಟು ಮುಗ್ಧರು, ಇನ್ನೋಸೆಂಟ್ ಫ್ಯಾಮಿಲಿ ಅಂತ. ಯಾಕಂದ್ರೆ ಅವರು ಒಂದು ಮಾತಾಡೋಕ್ಕೂ ಕರೆಕ್ಟ್ ಆಗಿ ಬರಲ್ಲ. ಜಯಂತ್ ಡಿ ಅವರಿಗೆ ಕರೆ ಮಾಡ್ತಾರೆ, ಹೇಳ್ತಾರೆ ಈ ತರ ಒಂದ್ ಲಕ್ಷ ಸಾಲ ತಗೊಂಡಿದ್ದೀನಿ, ತಗೊಂಡಿದ್ದು ಅಂದ್ರೆ ಇವರೇ ಫೋರ್ಸ್ ಆಗಿ ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ತಾರೆ. ನಮಗೂ ಕಷ್ಟ ಇರುತ್ತೆ, ಅವಾಗ ಅನ್ಕೋತೀವಿ ತಗೋತೀವಿ, ಚಿನ್ನಾಭರಣಗಳನ್ನ ಬಿಡ್ಸೋಕಂತ ನಾವು ಈ ಒಂದು ಸಾಲ ಮಾಡಿದ್ವಿ. ಅವಾಗ ಜಯಂತ್ ಟಿ ಅವ್ರಿಗೆ ಅವ್ರಿಗೆ ಕೊಟ್ಟಂತ ಉತ್ತರ ಬಹಳಷ್ಟು, ಯಾಕಂತಂದ್ರೆ ಚಿನ್ನ ಅಡ ಬಿಟ್ರೆ ಇಷ್ಟೊಂದು ಬಡ್ಡಿ ಸಿಗಲ್ಲ, ಇಷ್ಟೊಂದು ಬಡ್ಡಿ ಖರ್ಚಾಗಲ್ಲ. ಆದ್ರೆ ಈ ಸಾಲದಿಂದಾಗಿ ಒಂದು ಲಕ್ಷ ಸಾಲ ತಗೊಂಡ್ರೆ ಹದ್ನಾಲ್ಕು ಪರ್ಸೆಂಟ್ ಇಂದ ಹದಿನೆಂಟು ಪರ್ಸೆಂಟ್ ಬಡ್ಡಿ ಅಂದ್ರೆ ನಿಮ್ಮ ಇಪ್ಪತ್ತು ಸಾವಿರದಷ್ಟು ಹೆಚ್ಚಿನ ಪಾವತಿಯನ್ನು ಮಾಡ್ಬೇಕಾಗುತ್ತೆ ನೀವು. ಅದು ನೀವು ಮಂತ್ಲಿ ಸಾವಿರ ಸಾವಿರ ಅಥವಾ ನಾಲ್ಕು ಸಾವಿರ ಮೂರ್ ಸಾವಿರದ ಆರ್ನೂರ ಲೆಕ್ಕಾಚಾರ ಹೇಳ್ತಾ ಇದ್ರು. ಆ ರೀತಿ ಕಟ್ಟೋದಾದ್ರೆ ಆ ಒಂದು ಮೂರ್ನಾಲ್ಕು ವರ್ಷ ನೀವು ಕಟ್ಟಿಕೊಂಡೇ ಇರ್ಬೇಕು ಅನ್ಸುತ್ತೆ. ಇದು ಓರ್ವ ಬಡವನ ಅಂದ್ರೆ ಒಂದು ಹತ್ತು ಸಾವಿರ ದುಡಿಯುವವನ ಪರಿಸ್ಥಿತಿ ನೋಡಿದ್ರೆ ಅವನಿಗೆ ಇದು ತನ್ನ ಖರ್ಚಿಗಿಂತಲೂ ಹೆಚ್ಚಿನ ಒಂದು ಹೊರೆ ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ಕುಟುಂಬವನ್ನು ನೋಡ್ಲಿಕ್ಕೆ ಕನಿಷ್ಠ ಪಕ್ಷ ಸಾಧಾರಣದಿಂದ ಸಾಧಾರಣ ಕುಟುಂಬಕ್ಕೆ ಒಂದು ಐದು ಆರು ಸಾವಿರ ಬೇಕೇ ಬೇಕು. ಎರಡು ಮೂರು ಇನ್ನು ನಾಲ್ಕೈದು ಮಕ್ಕಳಿದ್ರೆ ಹತ್ತು ಸಾವಿರದಂತೂ ಬೇಕೇ ಬೇಕು. ಶಾಲಾ ಏನು ಕಾಲೇಜುಗಳ ವೆಚ್ಚಗಳಿರ್ಬೋದು ಅಥವಾ ಬೇರೆ ಯಾವುದೇ ವೆಚ್ಚಗಳಿರ್ಬೋದು, ಎಲ್ಲ ಸೇರಿಸಿದ್ರೆ ಕನಿಷ್ಠ ಪಕ್ಷ ಹತ್ತು ಸಾವಿರದಷ್ಟು ಬೇಕು. ಹತ್ತು ಸಾವಿರ ದುಡಿಮೆ ಇಲ್ಲ ಅಂದ್ರೆ ಎಲ್ಲಿಂದ ಈ ಒಂದು ಸಾಲವನ್ನ ತಗೊಳ್ಳೋದು, ಆ ಸಾಲವನ್ನ ಮರುಪಾವತಿ ಮಾಡೋದು?
ಇದು ಅರ್ಥ ಮಾಡಿಕೊಳ್ಬೇಕಾದವರೇ ಇವರನ್ನ ಫೋರ್ಸ್ ಮಾಡಿಬಿಟ್ಟು ಸಾಲದ ಸುಳ್ಳಿಯಲ್ಲಿ ಸಿಕ್ಕಿಬಿಸಿ ಆಮೇಲೆ ಸ್ವಸಹಾಯ ಸಂಘದಿಂದ ಮುಕ್ತಿಯೇ ಇಲ್ಲ ಅವರಿಗೆ. ಆ ಒಂದು ಸಂಘದಲ್ಲಿ ಈಗ ಜೀವನ ನಡೆಸ್ಕೊಂಡು ಹೋಗ್ತಾರೆ. ಯಾಕಂತಂದ್ರೆ ಈ ವಾರ ಕಟ್ಟಿಲ್ಲ ಅಂದ್ರೆ ನೆಕ್ಸ್ಟ್ ವಾರ ಕಟ್ಟಬೇಕು, ನೆಕ್ಸ್ಟ್ ವಾರ ಕಟ್ಟಿಲ್ಲ ಅಂದ್ರೆ ಮತ್ತೆ ನೆಕ್ಸ್ಟ್ ವಾರ. ಇನ್ನೊಂದು ವಿಷಯ ಗೊತ್ತಾಯ್ತು ಅಂದ್ರೆ ಇಪ್ಪತ್ತೈದು ಲಕ್ಷ ಈ ಒಂದು ಸಂಘದಿಂದ ಲೋನ್ ತಗೊಂಡಂತಹ ಒಂದು ವ್ಯಕ್ತಿ ಮೂರ್ನಾಲ್ಕು ತಿಂಗಳಿಂದ ಕಟ್ಟದಿದ್ದಂತಹ ಸಂದರ್ಭದಲ್ಲಿ ಯಾವುದೇ ನೋಟಿಸ್ ಹೋಗುದಿಲ್ಲ ಬ್ಯಾಂಕ್. ಇಲ್ಲಾಂದ್ರೆ ಇಷ್ಟೊಂದು ದೊಡ್ಡ ಅಮೌಂಟ್ ಕಟ್ಟ ಕಟ್ಟದಿರುವಾಗ ನೋಟಿಸ್ ಹೋಗ್ಬೇಕಲ್ಲ. ಈ ನೋಟಿಸ್ ಇಲ್ಲ, ಏನಿಲ್ಲ, ಕೇಳೋಕೆ ಯಾರು ಇಲ್ಲ. ಮೂರ್ನಾಲ್ಕು ತಿಂಗಳಾಯ್ತು ಕಟ್ತಾ ಇಲ್ಲ, ಯಾರು ಕೇಳೋಕು ಬಂದಿಲ್ಲ, ಏನೋ ಅವಸ್ಥೆ. ಅಂದ್ರೆ ಇದೊಂದು ದಾಖಲೆ ಇಲ್ಲದಂತಹ ಒಂದು ಸಾಲ ಸೌಲಭ್ಯ ವ್ಯವಸ್ಥೆ ಇದು. ಅಂದ್ರೆ ಈ ಸಾಲ ತಗೊಂಡ್ರೆ ನಿಮಗೆ ಸ್ಯಾಲರಿ ರೂಪದಲ್ಲಿ ಮೆಸೇಜ್ ಬರುತ್ತೆ. ಅಂದ್ರೆ ಇದು ಸರ್ಕಾರಕ್ಕೆ ಮಾಡ್ತಾ ಇರುವಂತಹ ದೊಡ್ಡ ದ್ರೋಹ. ಅಂದ್ರೆ ಇಲ್ಲಿ ಬಡ್ಡಿಯನ್ನ ಸ್ವತಃ ಪ್ರೈವೇಟ್ ಕಂಪನಿ ರೀತಿಯಲ್ಲಿ ತಗೊಳ್ಳ ತಗೊಳ್ತಾ ಇದ್ದಾರೆ ಬ್ಯಾಂಕ್ ಮುಖಾಂತರ. ಯಾವುದೇ ದಾಖಲೆಗಳಿಲ್ಲ, ಸಾಲ ಕೊಟ್ಟಿದ್ದೇವೆ ಅಂತ ದಾಖ ಇಲ್ಲಿ ಇವಾಗ ಸ್ಯಾಲರಿ ಹೋಗುವ ಉದ್ದೇಶ ಏನ್ ಗೊತ್ತಾ? ಸ್ಯಾಲರಿ ಹೋದ್ರೆ ಉದ್ಯೋಗ ಸೃಷ್ಟಿ ಅಂತ ಹೇಳ್ಬೋದು. ಯಾಕಂತಂದ್ರೆ ಇಷ್ಟು ಜನರಿಗೆ ನಮ್ಮ ಸ್ಯಾಲರಿ ಕೊಡ್ತಾ ಇದ್ದೇವೆ, ಈ ಸಾಲ ತಗೊಂಡವರಿಗೆಲ್ಲ ಸ್ಯಾಲರಿ ಅಂತ ವೀಕ್ಲಿ ವೀಕ್ಲಿ ಇವರು ಒಂದಿಷ್ಟು ಅಮೌಂಟ್ ಅನ್ನ ಕಳಿಸ್ಕೊಡ್ತಾರೆ. ಅಮೌಂಟ್ ಅಲ್ಲ, ಆ ಒಂದು ಮೆಸೇಜ್ ಹೋಗುತ್ತೆ. ಸೊ ಅದರ ಉದ್ದೇಶ ಏನು? ಇಷ್ಟು ಜನ ನಮ್ಮ ಈ ಒಂದು ಸಂಘದಿಂದ ಇಷ್ಟು ಜನರಿಗೆ ಸ್ಯಾಲರಿಯನ್ನು ಕೊಡ್ತಾ ಇದ್ದೇವೆ ಅಂತಹ ಒಂದು ದಾಖಲೆ ಅಲ್ಲಿ ನಿರ್ಮಾಣ ಆಗುತ್ತೆ. ಸೊ ಅದನ್ನ ಏನೇ ಇರಲಿ, ನಾವು ಆ ಮಹಿಳೆಯ ವಿಡಿಯೋ ಒಂದನ್ನ ನೋಡ್ತಾ ಹೋಗೋಣ. ಕೊನೆವರೆಗೂ ನೋಡಿ, ಒಂದು ಐದಾರು ನಿಮಿಷ ಇದೆ ಅನ್ಸುತ್ತೆ, ಆದ್ರೂ ಕೊನೆವರೆಗೂ ನೋಡಿ. ಯಾಕಂತಂದ್ರೆ ಇದು ನಮ್ಮ ನಿಮ್ಮ ಮನೆಯ ಸುತ್ತಮುತ್ತಲಿನ ಇರುವಂತಹ ಒಂದು ಪರಿಸ್ಥಿತಿ, ಇದು ಇಲ್ಲ ಆಗ್ಬೇಕು. ಯಾಕಂತಂದ್ರೆ ಇಂತಹ ಒಂದು ಇವಾಗ ನಿನ್ನೆ ದಿನ ಏನು ಭಿಕ್ಷಾಟನೆ ನಿಷೇಧ ಬಂದಿದೆ. ಅಂದ್ರೆ ಭಿಕ್ಷಾಟನೆ ಮೂಲಕ ಹಣ ಪಡೆದುಕೊಳ್ಳುವುದನ್ನ ನಿಷೇಧಿಸಲಾಗಿದೆ. ಒಂದು ಒಳ್ಳೆ ಕಾರ್ಯನೇ. ಯಾಕಂತಂದ್ರೆ ಈ ಭಿಕ್ಷುಕರಲ್ಲಿ ಕೋಟಿ ಕೋಟಿ ಸಂಪಾದನೆ ಮಾಡುವವರಿದ್ದಾರೆ. ಯಾಕಂದ್ರೆ ದಿನನಿತ್ಯ ಭಿಕ್ಷೆ ಒಂದು ಹತ್ತು ಅಂಗಡಿಗೆ ಹೋದ್ರೆ ಕನಿಷ್ಠ ಅಂದ್ರೆ ಒಂದು ಮೂವತ್ ನಲ್ವತ್ತು ರೂಪಾಯಿ ಸಿಗುತ್ತೆ. ಅದೇ ಒಂದು ದಿವಸ ಎಷ್ಟು ಅಂಗಡಿ ಅಥವಾ ಎಷ್ಟು ಜನರ ಮುಂದೆ ಹೋಗ್ತಾನೆ, ದಿವಸಕ್ಕೆ ಎರಡು ಸಾವಿರ, ಮೂರ್ ಸಾವಿರ, ನಾಲ್ಕು ಸಾವಿರ, ಹತ್ತು ಸಾವಿರದವರೆಗೆ ಪಡೆಯುವಂತಹ ಭಿಕ್ಷುಕರಿದ್ದಾರೆ. ಸೊ ಅದರಿಂದಾಗಿ ಹುಷಾರಿಲ್ವಾ, ಏನು ದುಡಿಯೋಕ್ಕಾಗಲ್ವಾ, ಊಟ ತಿಂಡಿ ಆ ತರ ಕೊಡೋದಕ್ಕೆ ಯಾವುದೇ ನಿರ್ಬಂಧ ಇಲ್ಲ. ಆದ್ರೆ ದುಡ್ಡು ಭಿಕ್ಷಾಟನೆ ಮಾಡೋದಕ್ಕೆ ನಿಷೇಧ ಜಾರಿಯಲ್ಲಿದೆ. ಸೊ ಅದೇ ಅದೇ ರೀತಿಯಲ್ಲಿ ಅಂತ ಒಂದು ಪರಿಸ್ಥಿತಿ ಇದೆ ಜನರಲ್ಲಿ. ಯಾಕಂದ್ರೆ ಕಟ್ಟಿಲ್ಲ ಅಂದ್ರೆ ಅವರಿಂದ ಕೇಳಬೇಕು, ಕಟ್ಟೋಕ್ಕೂ ಆಗಲ್ಲ, ಕಟ್ಟದೆ ಇರೋಕ್ಕೂ ಆಗಲ್ಲ ಅಂತಹ ಒಂದು ಪರಿಸ್ಥಿತಿ. ಸೊ ಸ್ನೇಹಿತರೆ, ಆ ಒಂದು ಆಡಿಯೋನ ಜಯಂತಿ ಟಿ ಅವರೊಂದಿಗೆ ಆ ಒಂದು ಮಹಿಳೆಯ ಆಡಿಯೋ ಒಂದನ್ನ ಕೇಳಿ ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ, ಕೊನೆಯವರೆಗೂ ವೀಕ್ಷಿಸಿ. ಮಾತ್ರ ಅಲ್ಲ, ಈ ಒಂದು ವಿಡಿಯೋನ ಶೇರ್ ಮಾಡೋಕೆ ದಯವಿಟ್ಟು ಮರಿಬೇಡಿ.
ಹಲೋ.
ಹಲೋ.
ಹಾಂ, ಇದು ನಾವು ಧರ್ಮಸ್ಥಳ ಸಂಘದಲ್ಲಿದ್ದೇವೆ.
ಹೇಳಿ ಮೇಡಮ್.
ಅದು ವಾರ ವಾರ ಕಟ್ಟಲಿಕ್ಕೆ ಕಷ್ಟ ಆಗ್ತದೆ.
ಎಲ್ಲಿ, ಯಾವ ಏರಿಯಲ್ಲಿ?
ನಾವು ಮಂಗಳೂರಲ್ಲಿ.
ಎಲ್ಲಿ?
ಮಂಗಳೂರಲ್ಲಿ.
ಮಂಗಳೂರಲ್ಲಿ ಎಲ್ಲಿ?
ಮಂಗಳೂರಲ್ಲಿ ಕಾವೂರಲ್ಲಿ ಕುಂಜತ್ಬೈಲು.
ಓಕೆ.
ಹಾಂ.
ಇವಾಗ ಎಷ್ಟು ಜನ ಕಟ್ಟಲಿಕ್ಕೆ ಆಗ್ತಾಯಿಲ್ಲ ಅಂತಿದ್ದೀರಾ?
ಅದು ನಾವೊಂದು ಗ್ರೂಪಲ್ಲಿ ಇದ್ದೇವೆ, ಒಂದು ಹತ್ತು ಹದಿನೈದು ಇದ್ದೇವೆ.
ಆ
ಹದಿನೈದು ಮಂದಿ.
ಹದಿನೈದು ಜನ.
ಹಾಂ.
ಯಾಕೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ?
ಅದು ನಮಗೆ ಒಮ್ಮೆ ಕೆಲಸ ಇದ್ರೆ ಒಮ್ಮೆ ಕೆಲಸ ಇರುವುದಿಲ್ಲ.
ಹಾಂ, ಎಷ್ಟು ಲೋನ್ ತಗೊಂಡಿದ್ದೀರಿ?
ಅವರಿಗೆ ಒಂದು ಲಕ್ಷ.
ಒಂದು ಲಕ್ಷ ತಗೊಂಡಿದ್ದೀರಿ.
ಹಾಂ.
ಇವಾಗ ಮನೇಲಿ ಎಷ್ಟು ಜನ ಕೆಲಸಕ್ಕೆ ಹೋಗ್ತಾ ಇದ್ದಾರೆ?
ಎಂತ?
ಮನೆಯಿಂದ ಎಷ್ಟು ಜನ ಕೆಲಸಕ್ಕೆ ಹೋಗ್ತಾ ಇದ್ದಾರೆ?
ಮನೆಯಲ್ಲಿ ಒಬ್ಬರೇ.
ಒಬ್ಬರು.
ಹಾಂ.
ಒಂದು ಲಕ್ಷ ತಗೊಂಡಿದ್ದೀರಿ.
ಹಾಂ.
ಆ, ಇವತ್ತು ವಾರಕ್ಕೆ ಎಷ್ಟು ಕಟ್ಟಲಿಕ್ಕೆ?
ವಾರಕ್ಕೆ ಒಂದು ಸಾವಿರ.
ವಾರಕ್ಕೆ ಒಂದು ಸಾವಿರ.
ಹಾಂ, ಅದರಲ್ಲಿ ಐವತ್ತು ಉಳಿತಾಯ ಅಂತೆ.
ಆ, ಒಂದು ಸಾವಿರ.
ಹಾಂ.
ಅದರ ಪ್ಲಸ್ ಐವತ್ತು ರೂಪಾಯಿ ಉಳಿತಾಯ.
ಅಲ್ಲ, ಪ್ಲಸ್ ಐವತ್ತಲ್ಲ, ಆ ಒಂದು ಸಾವಿರದಲ್ಲಿ ಐವತ್ತು ಉಳಿತಾಯ ಬಂತು.
ಹಾಂ. ಹಾಂ, ಒಂಬೈನೂರ ಐವತ್ತು ಪ್ಲಸ್ ಐವತ್ತು, ಐವತ್ತು ಉಳಿತಾಯ.
ಹಾಂ. ಹಾಂ ಹಾಂ ಹಾಂ.
ಒಬ್ಬರೇ ದುಡ್ಡು, ಮನೆಯಿಂದ ಒಬ್ಬರೇ ಕೆಲಸಕ್ಕೆ ಹೋಗ್ತಾ ಇದ್ದಾರೆ.
ಹೌದು.
ಅವರಿಗೆ ಎಷ್ಟಿದೆ ಸಂಬಳ ತಿಂಗಳಿಗೆ?
ಅವರಿಗೆ ಕೂಲಿ, ಒಮ್ಮೆ ಕೆಲಸ ಇದ್ರೆ ಒಮ್ಮೆ ಇರುದಿಲ್ಲ.
ಇವಾಗ ನೀವು ತಿಂಗಳಿಗೆ ಇವಾಗ ನಾಲ್ಕು ಸಾವಿರ ಕಟ್ತಾ ಇದ್ದೀರಾ?
ಹೌದು.
ಹೌದಲ್ವಾ?
ಅಲ್ಲ, ಮೂರು ಸಾವಿರದ ಆರುನೂರು ಕಟ್ತಾ ಇದ್ದೇನೆ.
ಆ, ಸಾವಿರ ರೂಪಾಯಿ ಹಿಂಗಾದ್ರೆ ನಾಲ್ಕು ವಾರ ಅಲ್ವಾ?
ಹೌದು, ನಾಲ್ಕು ವಾರ ಮೂರು ಸಾವಿರದ ಆರುನೂರು ಅಂತ ಹೇಳಿದ್ರು ಅವರು.
ಹಾಂ, ಹೇಳು, ಅದು ಗೊತ್ತಿಲ್ಲ ನಿಮ್ಗೆ ಇನ್ನು.
ಒಟ್ಟಿಗೆ. ಹಾಂ, ಸರಿ ಗೊತ್ತಿಲ್ಲ.
ಮೂರು ಸಾವಿರ ಆರುನೂರು ರೂಪಾಯಿ ವಾರಕ್ಕೆ ಕಟ್ತಾ ಇದ್ದೀರಿ.
ಹಾಂ, ಅಲ್ಲ, ತಿಂಗಳಿಗೆ.
ತಿಂಗಳಿಗೆ ಕಟ್ತಾ ಇದ್ದೀರಿ.
ಹಾಂ ಹಾಂ.
ಯಾ- ಯಜಮಾನ್ರು ಏನು ಕೆಲಸ?
ಅವರು ಇದು ಕರೆಂಟಿದ್ದು.
ಕರೆನ್ಸಿ.
ಕರೆಂಟಿದ್ದು ಕೂಲಿ ಥರ ಮಾಡುದು.
ಯಾವ ಥರ?
ಕೂಲಿ ಥರ.
ಹಾಂ, ಕೂಲಿ ಕೆಲಸ.
ಹಾಂ. ಹೌದು.
ಅವಾಗ ದಿನದ ಕೆಲಸ ಇರುತ್ತಾ?
ದಿನಾಲು ಇರುದಿಲ್ಲ ಸರ್.
ಹಾಂ.
ಒಮ್ಮೆ ಇದ್ರೆ ಒಮ್ಮೆ ಇರುದಿಲ್ಲ.
ತಿಂಗಳಿಗೆ ಎಷ್ಟು ಸಂಪಾದನೆ ಆಗ್ಬೋದು?
ಎಷ್ಟು ಅಂತಿಲ್ಲ, ಒಂದು ಸ್ವಲ್ಪ ಆಗ್ತದೆ.
ಒಂದು ಹತ್ತು ಸಾವಿರ ಆಗ್ಬೋದಾ?
ತಿಂಗಳಿಗೆ ಎಷ್ಟು ಅಂತಿಲ್ಲ, ನಾ ದಿನಕ್ಕೆ ಅವರು ಎಲ್ಲ ಸಾಮಾನು ತರುದು.
ಒಂದು ಹತ್ತು ಹತ್ತು ಸಾವಿರ ಆಗ್ಬೋದಾ ತಿಂಗಳಿಗೆ?
ಹತ್ತು ಸಾವಿರದ ಒಳಗೆ ಆಗ್ಬೋದು.
ಹಾಂ, ಸರಿ, ಓಕೆ, ಒಂದು ಎಂಟು ಸಾವಿರ ಇಟ್ಕೊಳ್ಳಿ.
ಹಾಂ ಹಾಂ.
ಹಾಂ, ಇವಾಗ ಎಷ್ಟು ಜನ ಮಕ್ಕಳು?
ನನಗೆ ನಾಲ್ಕು.
ನಾಲ್ಕು ಜನ.
ಹಾಂ.
ನಾಲ್ಕು ಜನ ಮಕ್ಕಳಿಗೆ ತಿಂಗಳಿಗೆ ಖರ್ಚು ಎಷ್ಟು ಬೀಳ್ಬೋದು?
ಅದೇ ಒಬ್ಬರು ದೊಡ್ಡವಳಿಗೆ ಮದುವೆ ಮಾಡಿ ಕೊಟ್ಟಿದ್ದೇವೆ.
ಹಾಂ, ಇನ್ನು ಮೂರು ಜನ ಇದ್ದೀರಿ.
ಹಾಂ.
ಹ್ಮ್, ಮೂರು ಜನರ ಖರ್ಚು ಆ ಜನ ಐವತ್ತು ರೂಪಾಯಿ ಆದ್ರೆ ಬೇಡವಲ್ಲ?
ಎಂತ?
ಒಬ್ಬರಿಗೆ ಮೂರು ಜನ ಪ- ಮಕ್ಕಳು ಪ್ಲಸ್ ನೀವಿಬ್ರು ಐದು ಜನ ಇದ್ದೀರಿ.
ಹೌದು.
ಐದು ಜನಕ್ಕೆ ಕಡಿಮೆ ಅಂದ್ರೆ ಒಂದು ನಲವತ್ತು ರೂಪಾಯಿ ಆದ್ರೂ ಬೇಕಲ್ಲ ಡೈಲಿ?
ಹೌದೌದು.
ನಲವ ಇಲ್ಲ ಇನ್ನೂರು ರೂಪಾಯಿ ನಿಮಗೆ ಡೈಲಿ ಇದಕ್ಕೇನೆ ಬೇಕು, ಖರ್ಚಿಗೆ ಬೇಕಲ್ಲ?
ಹಾಂ, ಹೌದು.
ಮೂರಡ್ಲೆ ಆ ಮೂ- ಮೂರಲ್ಲ ಆರು, ಆ ಲೆಕ್ಕ ಕಮ್ಮಿ ಖರ್ಚು ನೋಡು, ಆರು ಸಾವಿರ ರೂಪಾಯಿ ತಿಂಗಳಿಗೆ ಬೇಕು.
ಹೌದು.
ಆರು ಸಾವಿರ ಪ್ಲಸ್ ಇಲ್ಲಿ ಮೂರ್ ಸಾವಿರದ ಆರ್ನೂರು.
ಹೌದು.
ಆ, ಆರು ಆರು ಮೂರು ಒಂಬತ್ತು ಸಾವಿರ ಆರ್ನೂರು ಬೇಕು.
ಹಾಂ, ಬೇಕು.
ನೀವು ಅಲ್ಲಿ ಕಮ್ಮಿ ಸಂಬಳ ಅಂತರೂ ನೀವು ಹೇಳ್ತಾ ಇರೋದು ಒಂದು ಎಂಟು ಸಾವಿರ ರೂಪಾಯಿ ಸಿಗ್ಬೋದು.
ಹೌದು, ಹಾಂ.
ಆ ಓಡಾಟಕ್ಕೆ ಆ ಕಡೆ ಈ ಕಡೆ ಹೋಗಿ ಏನು ಹೋಗ್ಲಿಕ್ಕೆ ಇರದೆ ಇರಲ್ಲ.
ಹೌದೌದು. ಹೌದು.
ಇವಾಗ ಯಾವ ಆಧಾರ ಮೇಲೆ ನಿಮಗೆ ಅವಾಗ ಸಾಲ ಕೊಟ್ಟಿರೋದು? ನೀವು ಕಟ್ತೀರಂತ ಹೆಂಗ್ ಗೊತ್ತಿತ್ತು ಅವರಿಗೆ? ನಿಮ್ಗೆ ಎಷ್ಟು ಅವ್ರು ಕೇಳಿಲ್ವಾ ನಿಮಗೆ ಎಷ್ಟು ಸಂಬಳ ಬರ್ತಾ ಇದೆ, ಎಷ್ಟು ಜನ ಮನೆಯಲ್ಲಿದ್ದೀರಿ, ಬೇರೆ ಸ- ಬೇರೆ ಸಾಲ ಇದೆಯಾ, ಇದೊಂದೇ ಸಾಲ ಇರೋದಾ?
ಅವರು ಇಲ್ಲ ಇಲ್ಲ, ಇವರು ಇದು ಹೀಗೆ ಕೊಡುದು ಎಂತ ಹೀಗೆ ಹೇಳ್ತಾರೆ, ನಿಮಗೆ ಬೇಕು ತೆಗೀರಿ ತೆಗೀರಿ, ತೆಗೆಯದಿದ್ರೆ ಮತ್ತೆ ಸಿಗುದಿಲ್ಲ, ಬೇಗ ತೆಗೀರಿ ತೆಗೀರಿ.
ಹಾ ಹಾ. ಹಾ. ಓ, ಅವರೇ ಹೇಳೋದು.
ನಾವು ಮತ್ತೆ ಅದು ಎಲ್ಲ ಅಡ ಇಟ್ಟಿದ್ದೇವೆ, ಬಂಗಾರ ಸ್ವಲ್ಪ ಇದ್ದದ್ದು.
ಹಾ.
ಅದಕ್ಕೆ ಆಗಿ ಒಂದು ಆಸೆ ಆಯ್ತು.
ಹಾ.
ಆಗ ನಾವು ತೆಗ್ದಿದ್ದೇವೆ.
ಹಾ.
ಹ್ಮ್ ಅದನ್ನು ಬಿಡಿಸುವ ಅಂತ.
ಓಕೆ. ಅದು ಬಿಡಿಸಲಿಕ್ಕೆ ಇಲ್ಲಿಂದ ದುಡ್ಡು ತಗೊಂಡಿರೋದು.
ಹಾ ಹೌದು.
ಅಲ್ಲ, ಬಂಗಾರ ಇದ್ರೆ ಬಂಗಾರ ಕಮ್ಮಿ ಬಡ್ಡಿ ಆಗ್ತಾ ಇದೆ ಅಲ್ಲ, ಇಲ್ಲಿ ಬಡ್ಡಿ ಜಾಸ್ತಿ ಆಗ್ತಾ ಇದೆ ಅಲ್ಲ.
ಹೌದು, ಅದೇ ನನಗೆ ಈಗ ಎನಿಸುದು.
ಹಾ.
ಈಗ ಹಾಗೆ ಆಗ್ತದೆ ನನಗೆ.
ಅಲ್ಲ, ಇದು ಅವ್ರು ಕೇಳ್ಬೇಕಲ್ಲ, ನಿಮ್ಗೆ ಎಷ್ಟು ಸಂಬಳ ಇದೆ, ಎಷ್ಟು ಜನ ಮನೆಯಲ್ಲಿದ್ದಾರೆ, ಮಕ್ಕಳು ಎಜುಕೇಶನ್ ಮಾಡಿಸ್ತಾರ, ಬೇರೆ ಆದಾಯ ಮೂಲ ಯಾವುದು ಎಲ್ಲ ಕೇಳಿಕೊಡ್ಬೇಕು ತಾನೆ ಅವರು.
ಹೌದು. ಹೌದು.
ಹಾ.
ಹೌದೌದು.
ಇದೆಲ್ಲ ಆರ್ ಬಿ ಐ ರೂಲ್ಸ್ ಏನು ಈ ತರ ತಗೊಂಡೋಗಿ ಬೇಕಾಬಿಟ್ಟಿ ಕೊಡಿ ಅಂತೇನಿಲ್ಲ ಇಲ್ಲೋ.
ಅದು ನಾವು ಈಗ ನಿಮ್ಮದು ಯೂಟ್ಯೂಬಲ್ಲಿ ಎಲ್ಲ ನೋಡಿದ್ದೇವೆ.
ಹಾ.
ಅದೆಲ್ಲ ನೋಡಿ ನಾವು ನಂಬರೆಲ್ಲ ಕಲೆಕ್ಟ್ ಮಾಡಿದ್ದು.
ಓಕೆ.
ಹಾಂ ಹಾಂ.
ನಿಮಗೆ ಕಷ್ಟ ಕಟ್ಲಿಕ್ಕೆ ಕಷ್ಟ ಆದ್ರೆ ಕಟ್ಟೋದೇ ಬೇಡಿ. ಸಂಘಟನೆಯವರು ಎಲ್ಲರೂ ಯಾರು
ಅದು ಬಿಡು ಬಿಡುದಿಲ್ಲಲ್ಲ ಸರ್ ಅವರು. ಅವರು ಬಿಡುದಿಲ್ಲಲ್ಲ ಕಟ್ಟದೆ ಇರೋದು.
ಇವಾಗ ನೋ ಇವಾಗ ನೋಡಿದ್ರಲ್ಲ, ಇವತ್ತು ಸಂತೋಷ್ ಅವರು ಕೊಟ್ಟಿದಾರಲ್ಲ, ಎಷ್ಟು ಸಾವಿರ ಜನ ಕಟ್ತಾ ಇಲ್ಲ ಅಂತ.
ಹೌದೌದು.
ಬಿಡಲ್ಲ ಅಂತ ಅಲ್ಲ, ಬಿಡ್ತಾರೆ, ನೀವು ಕಟ್ಟಬಾರ್ದು ಅಷ್ಟೇ.
ಹಾಂ ಹಾಂ ಹಾಂ.
ಹಾ. ನೀವು ಕಷ್ಟ ಆದ್ರೆ ಕಟ್ಬೇಡಿ, ಹೋಗಿ ಆತ್ಮಹತ್ಯೆ ಮಾಡ್ಕೊಳ್ಬೇಡಿ. ಅದನ್ನ ಹೇಳ್ತೀನಿ ನಾನು. ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊ, ಒಂದೆರಡಲ್ಲ.
ಹೌದು ಅದೇ.
ಹಾ, ಒಂದು ನಾಲ್ಕು ತಿಂಗಳ ಹಿಂದೆನೆ ಆರೂವರೆ ಸಾವಿರ ಜನ ಇದ್ರು. ಇವಾಗ ಈ ಹೋರಾಟ ಬಂದ್ಮೇಲೆ ಎಲ್ಲ ಜ- ಜೀವಂತವಾಗಿ ಇದ್ದಾರೆ ಇವಾಗ.
ಹಾಂ ಹಾಂ.
ಮನೆಯಲ್ಲಿ ಅಮ್ಮ ಗಂಡ ಅಮ್ಮ ಮಕ್ಕಳೆಲ್ಲ ಒಟ್ಟಿಗೆ ಇದ್ದಾರೆ ಇವಾಗ.
ಹಾಂ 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 ಹಾಂ.
ಹಾ.
ಹೌದೌದು.
ಆ, ಇದಕ್ಕೆಲ್ಲ ಹೋಗ್ಬೇಡಿ ನೀವು. ಕಟ್ಲಿಕ್ಕೆ ಆದ್ರೆ ಕಟ್ಬೇಡಿ, ಕಟ್ಲಿಕ್ಕೆ ಆಗಲ್ಲ ಕಾನೂನು ಪ್ರಕಾರ ಏನ್ ತಗೊಳ್ಳೋದು ಆ ಕ್ರಮ ತಗೊಳ್ಳಿ ಅಂತೇಳಿ ಕೋರ್ಟ್ಗೆ ನಾವು ತಗೊಂಡೋಗಿ ಕಟ್ತೀವಿ.
ಹ್ಞೂ
ಕೋರ್ಟ್ ನೋಟಿಸ್ ಬರಲಿ, ಕೋರ್ಟ್ಗೆ ನ್ಯಾಯಾಲಯಕ್ಕೆ ನಾವು ಗೌರವ ಕೊಡ್ತೀವಿ.
ಹ್ಞೂ.
ಆದ್ರಿಂದ ಅಲ್ಲಿ ಕಟ್ತೀವಿ, ಅಲ್ಲಿ ಕೊಡಿ ಅಂತ ಹೇಳಿ. ಮನೆ ಹತ್ರ ಮಾತ್ರ ಒಬ್ಬಳು ಬರಬಾರ್ದು ಅಂತ ಹೇಳಿ. ಬಂದ್ರೆ ನೀವು ನೂರ ಹನ್ನೆರಡು ಫೋನ್ ಮಾಡಿ ಕಂಪ್ಲೇಂಟ್ ಮಾಡಿ.
ಹಾಂ ಹಾಂ ಹಾಂ, ಪೊಲೀಸರಿಗೆ.
ಆ ಪೊಲೀಸರಿಗೆ ಕಂಪ್ಲೇಂಟ್ ಮಾಡಿ.
ಹಾಂ ಹಾಂ.
ಏನ ಪೊಲೀಸರು ಬಂದು ಇಲ್ಲ ಕಟ್ಟಿ ಅಂತ ಹೇಳಲ್ಲ ಅವ್ರು. ಹೇಳೋದು ನಿಮ್ಮ ಏನು ಜಗಳ ಆದ್ರೆ ಅದಕ್ಕೆ ಬಂದು ಅದಕ್ಕೆ ಕೇಸ್ ತಗೊಳ್ಳೋದಷ್ಟು ಹೊರತು ನೀವು ಕಟ್ಟಲೇಬೇಕು ಧರ್ಮಸ್ಥಳ ದುಡ್ಡು ಅಂತ ಕೆಲವರು ಹೇಳ್ತಾರೆ, ಆ ಥರ ಎಲ್ಲ ಹೇಳಲ್ಲ ಅವರು.
ಹಾಂ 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 ಹಾಂ.
ಹಾ. ಆ ಥರ ಏನೋ ಹೇಳಿದ್ರೆ ನಮ್ಗೊಂದು ಕ- ಕರೆ ಮಾಡಿ ಮಾತಾಡ್ತೀವಿ ನಾವು.
ಹಾಂ ಹಾಂ, ಆಯ್ತು ಆಯ್ತು.
ಹಾ.
ಆಯ್ತು.
ಎಷ್ಟು ಜನ ಇದ್ದೀರಿ ಇವಾಗ ಕಟ್ಲೆ ಕಟ್ಲಿ ಕಷ್ಟ ಆದವ್ರು ಎಷ್ಟು ಜನ ಇದ್ದೀರಿ?
ಅದೇ ಹದಿನೈದು ಮಂದಿ ಇದ್ದೇವೆ.
ಹದಿನೈದು ಜನ ಕಟ್ಟಬೇಡಿ.
ಹಾಂ ಹಾಂ
ಆ ಮನೆಯ ಆ ಥರ ಬಂದ್ರೆ ನನಗೆ ಫೋನ್ ಮಾಡಿ. ಮನೆಗೆ ಬಂದ್ರೆ ತೊಂದರೆ ಕೊಟ್ಟರೆ ಅವಾಗ ಪೊಲೀಸರಿಗೆ ಫೋನ್ ಮಾಡಿ.
ಹಾಂ ಹಾಂ ಹಾಂ.
ಆ ಕಟ್ಟೋದಿಲ್ಲ ಅಂತ ಹೇಳಿ.
ಆಯ್ತು ಆಯ್ತು.
ನನಗೆ ನೀವು ಬ್ಯಾಂಕ್ ಸ್ಟೇಟ್ಮೆಂಟು, ನಾವು ಬ್ಯಾಂಕ್ ಕಟ್ತೀವಿ ಎಲ್ಲ ಕೊಡಿ ಅಂತ ಹೇಳಿ.
ಹಾಂ.
ನನಗೆ ಬೇರೆ ಲೋನ್ ಕೇಳ್ತಾ ಇದ್ದಾರೆ ಬ್ಯಾಂಕ್.
ಆಮೇಲೆ ನಮಗೆ ಹೆದರಿಕೆ ಆಗ್ತದೆ ಸರ್ ಅವರಿಗೆ.
ಏಕೆ ಹೆದರ್ಬೇಕು? ಎಲ್ಲರೂ ಹೆದರಿ ಕೂತ್ರೆ ಏನ್ ಮಾಡೋದು?
ಆ ಏನ್ ಮಾಡ್ತಾರಂತ ಹೇಳಿ ಹೆದರಿಕೆ?
ಹಾ. ಅವ್ರು ಜೋರು ಮಾಡ್ತಾರೆ.
ಜೋರ್ ಮಾಡೋ, ನೀವು ಜೋರಾಗಿ ಇರ್ಬೇಕು. ಹೌದು.
ಹ್ಮ್.
ಆ ನೀವು ಜೋರ್ ಮಾಡಿ, ಮನೆಯಿಂದ ಹೊರಗೆ ಹೋಗಿ ಅಂತ ಹೇಳಿ ಅವರಿಗೆ.
ಆಯ್ತು. ಹಾ. ಹಾ, ಸುತ್ತಮುತ್ತಲೆಲ್ಲ ನೋಡ್ತಾರಲ್ಲ ಜನ.
ಆ ಅಯ್ಯೋ, ಸುತ್ತಮುತ್ತ ಎಲ್ಲರಿಗೂ ಗೊತ್ತು ಇವಾಗ ಸೌಜನ್ಯ ಕೇಸಲ್ಲಿ ಇವಾಗ ಧರ್ಮಸ್ಥಳ ಅವರು ಈ ತರ ಮಾಡಿದಾರೆ ಅಂತ ಗೊತ್ತು ಎಲ್ಲರಿಗೂ. ಅದು ಮಾ ಎರಡು ಮಾತಿಲ್ಲ.
ಹಾ ಹಾ ಹಾ. ಹೌದಾ?
ಸುತ್ತಮುತ್ತಲು ನೋಡ್ಕೊಂಡಿರ್ಬೇಡಿ ನೀವು.
ಹಾ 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 ಹಾ
ಆ ನೀವೇನೋ ಸಾಲ ಜಾಸ್ತಿ ಆದ್ರೆ ಏನು ಅವರೇನು ತಂದು ಕಟ್ಟಲ್ಲ. ಸುತ್ತಮುತ್ತಲು ನೋಡಿ ಅವ್ರಿಗೆ ಹೇಳಿ, ಅಣ್ಣ ದುಡ್ಡಿಲ್ಲ ಒಂದು ಬ- ಬ- ಅದಕ್ಕೆ ಮುಂಚೆ ಅವ್ರ ಹತ್ರನೇ ಹೋಗಿ ಸಾಲ ಕೇಳಿ, ಸುತ್ತಮುತ್ತಲಿನವರಿಗೆ ಕೇಳಿ, ನಾಳೆ ಲೋನ್ ಕಟ್ಬೇಕು, ಸ್ವಲ್ಪ ದುಡ್ಡು ಕೊಡಿ, ಒಂದು ತಿಂಗಳು ಎರಡು ತಿಂಗಳು ಬಿಟ್ಟು ಕೊಡ್ತೀವಿ ಅಂತ ಹೇಳಿ.
ಹಾ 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 ಆಯ್ತು.
ಆ ಆ ಆವಾಗ ಇಲ್ಲಿ ಸೌಂಡ್ ಕೇಳುವ ಅವ್ರು ಬರಲ್ಲ, ಮನೆ ಒಳಗಡೆ ಇರ್ತಾರೆ ಮತ್ತೆ.
ಹಾ.
ಕೇಳಿಸ್ತಾ?
ಆಯ್ತಾಯ್ತು.
ಆ ನೀವು ತಲೆ ಕೆಡಿಸಿ ಫಸ್ಟ್ ಹೋಗಿ ಕೇಳಿ, ನಾನು ಲೋನ್ ಕಟ್ಟಬೇಕು, ಲೋನ್ ಅವ್ರು ಬರ್ತಾರೆ, ಒಂದು ಒಂದ್ ಸಾವಿರ ಇದ್ರೆ ಒಂದು ಎರಡು ಸಾವಿರ ಕೇಳಿ ಕೊಡ್ತೇನೆ ಅಂತ ಕೇಳಿ, ಒಂದು ತಿಂಗಳು ಬಿಟ್ಟು ಕೊಡ್ತೀನಿ ಅಂತ ಹೇಳಿ.
ಹಾ ಹಾ ಹಾ
ಅವ ಇಲ್ಲ ಅಂತ ಹೇಳ್ತಾರಲ್ಲ.
ಹಾ
ಹಾ, ಸುಮ್ಮನೆ ಇರಿ ನೀವು, ನೀವು ಒಂದು ನಿಮ್ಮ ಕೆಲಸ ಮಾಡಿ ಹೋಗಿ ಅಂತೇಳಿ, ಮನೆ ಹತ್ರ ಬರಬಾರ್ದು ಅಂತ ಹೇಳಿ.
ಹಾ. ಈಗ ಇವರಿಗೆ ಕಟ್ಟಿ ಕಟ್ಟಿ ಮುಗಿಯುವುದೇ ಇಲ್ಲ ಇದು.
ಕೇಳ್ತಾಕ? ಅದು ಕಟ್ಟಿದ್ರೆ ಮುಗಿಯಲ್ಲ ಇದು.
ಹಾ, ಅದೇನು ಹಾಗೆ?
ಅದು ಹಂಗೇನೆ, ಅವರ ಬಡ್ಡಿ ಬಡ್ಡಿ ಎಲ್ಲ ಆಗುವ ಮತ್ತೆ ನೀನು ಎಲ್ಲಿ ಮುಗಿಯುದು?
ಆ, ಮತ್ತೆ ಎಡೆಡೆಯಲ್ಲಿ ಪಿ ಆರ್ ಕೆ ಅಂತ ಹೇಳ್ತಾರೆ.
ಆ ಅವ್ರ ಪಿ ಆರ್ ಕೆ ಅಲ್ಲ, ಅವರ ತಿಥಿ ಮಾಡ್ಲಿಕ್ಕೆ, ಬೇರೆ ಏನಲ್ಲ.
ಹಾ. ಮತ್ತೆ ಇದು ಎಂತ ಸುರಕ್ಷಾದ್ದು ಒಂದು ಹಣ ಕೊಡ್ಲಿಲ್ಲ ಇಷ್ಟು ಕಟ್ಟಿ.
ಆ ಸುರಕ್ಷಾ ವೇಸ್ಟು, ಸತ್ರೋ ದುಡ್ಡಿಲ್ಲ, ಬದುಕಿರೋ ದುಡ್ಡಿಲ್ಲ.
ಹಾ. ಹೌದು.
ಹಾ, ಅದು ಅವರಿಗೆ ತಿನ್ಲಿಕ್ಕೇನೆ.
ಹಾ ಹಾ.
ಹಾ, ಎಲ್ಲ ಒಂದು ದೂರ ಬನ್ನಿ, ಉಳಿದವರಿಗೆ ಹೇಳಿ, ಏನೇ ಇದ್ರೆ ಫೋನ್ ಮಾಡಿ.
ಹೌದು. ಹಾ.
ಹಾ, ತಮ್ಮ ಹೆಸರಕ್ಕ?
ಹಾ ಹಾ ಆಯ್ತು. ಹಾ.
ತಮ್ಮ ಹೆಸರು?
ನಮ್ಮದಾ?
ಹಾ,
ನಮ್ಮದು ಆಯಿಷಾ ಅಂತ.
ಸರಿ ಅಕ್ಕ, ಸರಿ ಅಕ್ಕ. ಹಾ, ಕಟ್ಬೇಡಿ ದುಡ್ಡು.
ಹಾ ಹಾ ಆಯ್ತು. ಹಾ ಹಾ.
ಓಕೆ, thank you ಅಕ್ಕ.